Welcome back R C B lover one two YouTube channel. Bulls ತಂಡದಲ್ಲಿ ದೊಡ್ಡ ಬದಲಾವಣೆ, ಮೂರು ಸ್ಟಾರ್ ಆಟಗಾರರು ತಂಡಕ್ಕೆ ಎಂಟ್ರಿ. ಹೀಗಿರಲಿದೆ ನಮ್ಮ ತಂಡದ ಪ್ಲೇಯಿಂಗ್ ಸೆವೆನ್. ಪ್ಲೇಯಿಂಗ್ ಸೆವೆನ್ ಸಖತ್ ಇಂಪಾರ್ಟೆಂಟು. ಬುಲ್ಸ್ ಬಲಿಷ್ಠ ತಂಡ ಅಂತ ನಿಮಗೂ ಕೂಡ ಗೊತ್ತು. ಪುಣೆ ಕೂಡ ಸಖತ್ ಸ್ಟ್ರಾಂಗ್ ಆಗಿದೆ. ಅಸ್ಲಾಂ ಇನಾಮದಾರ್ ಇದ್ದಾರೆ, ಸೂಪರ್ ಆದಂಥ ಪ್ಲೇಯರ್ಗಳಿದ್ದಾರೆ, ಒಂದೇ ಕಡೆ ಇದ್ದಾರೆ. ಆದರೆ ಬುಲ್ಸ್ ಸ್ಟಾರ್ಟಿಂಗ್ ಸೆವೆನ್ ಹೀಗಿರಲಿದೆ. ಸೆಂಟರಲ್ಲಿ ಆಕಾಶ್ ಶಿಂದೆ ಅವರು ಆಡ್ತಾರೆ. ರೈಟ್ ಕವರಲ್ಲಿ ಸಂಜಯ್ ದುಲ್ ಆಡ್ತಾರೆ. ಲೆಫ್ಟ್ ಕಾರ್ನರಲ್ಲಿ ಧೀರಜ್ ಆಡ್ತಾರೆ. ರೈಟ್ ಇನ್ ಪಂಕಜ್ ಠಾಕೂರ್ ಅವರು ಆಡ್ತಾರೆ. ಲೆಫ್ಟ್ ಇನ್ ಅಲಿರೇಜಾ ಅವರು ಆಡ್ತಾರೆ, ಇರಾನ್ ಆಟಗಾರ. ರೈಟ್ ಕಾರ್ನರ್ ಹೇಳೋದಾದರೆ ಯೋಗೇಶ್ ದಿಯಾ ಅವರು ಆಡ್ತಾರೆ. ಲೆಫ್ಟ್ ಕವರ್ ಹೇಳೋದಾದರೆ ಅಂಕುಶ್ ರಾಥಿ ಅವರು ಆಡ್ತಾರೆ. ಮತ್ತು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಚಂದ್ರನಾಯ್ಕ್ ಎಂ ಅವರು ಇರ್ತಾರೆ, ಗಣೇಶ್ ಅವರು ಇರ್ತಾರೆ, ಮತ್ತು ಸಂಜಯ್ ಕಿಶನ್ ದುಲ್ ಅವರು ಇರ್ತಾರೆ. ಇದು Bengaluru Bulls probable starting seven for Pro Kabaddi season ಹನ್ನೆರಡು. ಪುಣೇರಿ ಪಲ್ಟನ್ಸ್ ವಿರುದ್ಧ ನಮ್ಮ ತಂಡ ಗೆಲ್ಲಲೇಬೇಕು. ಬೇಕಂದರೆ ನಮ್ಮ ತಂಡದ ರೇಡಿಂಗ್ ಡಿಪಾರ್ಟ್ಮೆಂಟ್ ಸ್ಟ್ರಾಂಗ್ ಆಗಿರಬೇಕು. ಡಿಫೆನ್ಸ್ ಬಲಿಷ್ಠವಾಗಿದೆ. ರೇಡಿಂಗ್ ಒಂದು ಸೆಟ್ ಆಗಿಬಿಟ್ರೆ ಈ ಸಲ ಬೆಂಗಳೂರು ಬುಲ್ಸ್ ತಂಡ ಗೆಲ್ಲೋದಂತೂ ಗ್ಯಾರಂಟಿ, ಬರೆದಿಟ್ಕೊಳ್ಳಿ. ಇದು ಮೊದಲ ಪಂದ್ಯದ ಸ್ಟಾರ್ಟಿಂಗ್ ಸೆವೆನ್. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನಲ್ಲಿ ಆಲ್ ಅಂತ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಮತ್ತೆ.